4,39,000 ರೂಪಾಯಿ ಕಾಮಗಾರಿ ಮಾಡಬೇಕಾಯ್ತು. ಇಲ್ಲಿ ಯಾವುದು ಸಹ ಮಾಡಿಲ್ಲ. ಇಲ್ಲೆಲ್ಲಾದ್ರೂ ನೋಡಿ, ಬೋರ್ ಎಲ್ಲ ಹಾಕ್ಸಿದಾರೆ ನೋಡಿ. ಇಲ್ಲಿ ಸರ್ಕಾರ ದುಡ್ಡು ತಿನ್ನೋದಕ್ಕೆ ಅವ್ರು ಯಾವ ರೀತಿ ಬೇಕೋ ಆ ರೀತಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಮಾಡಿದ್ದಾರೆ.
ಬರೀ 5 ತಿಂಗಳದ ಹಿಂಗೆ ಕಡತಗಳು ಕಳೆದೋಯ್ತೆ ಅಂದರೆ ಇನ್ನೇನಾದರೂ ಹಳೇದು ಬಂದು ಕೇಳಿದ್ರು ಅವ್ರು ಯಾವ ಥರ ಕೊಡ್ತಾರೆ ಇವ್ರು ನಮಗೆ ಮಾಹಿತಿನ?
ನಾವು ತ್ಯಾಮಗೋಡ್ಲು ಗ್ರಾಮ ಪಂಚಾಯತಿ ವತಿಯಿಂದ TN Nagendra ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಮೆಂಬರು. ನಮ್ಮ ತ್ಯಾಮಗೋಡ್ಲು ಗ್ರಾಮ ಪಂಚಾಯತಿಯಲ್ಲಿ 2021-22 ಸಾಲಲ್ಲಿ ಗ್ರಾಮ ಪಂಚಾಯತಿ ಇರಲಿಲ್ಲ. ನಾವು ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಬಹಿಷ್ಕಾರ ಮಾಡಿದ್ದು. ಆ ಸಮಯದಲ್ಲಿ PDO ಆದಂಥ ರೇಖಾ ಅವರು ಇಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದ ಹತ್ರ 5 ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವ ಕಾಂಕ್ರೀಟ್ ರಸ್ತೆನೂ ಮಾಡಿಲ್ಲ, ಏನು ಮಾಡಿಲ್ಲ. ಇಲ್ಲಿ ಸರ್ಕಾರದ ಹಣನ ಯಮ ದುರುಪಯೋಗ ಮಾಡ್ಕೊಂಡು ಇವ್ರು ಹೆಂಗೆ ಬೇಕು ಹಂಗೆ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಇಲ್ಲಿ 80 ಮೀಟ್ರ್ ಇಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಬೇಕಾಯಿತು, ಮಾಡಿಲ್ಲ. 4,39,000 ರೂಪಾಯಿ ಕಾಮಗಾರಿ ಮಾಡಬೇಕಾಯಿತು. ಇಲ್ಲಿ ಯಾವುದು ಸಹ ಮಾಡಿಲ್ಲ. ಇಲ್ಲಿ 4.5 ಲಕ್ಷ ರೂಪಾಯಿ ತಿರ್ಗಾ ಬೋರು ಒಂದು ಹಾಕ್ಸ್ಬೇಕು, ಬೋರಿಂದು ಒಂದು ಘನತ್ಯಾಜ್ಯ ವಿಲೇವಾರಿ ಇರ್ತಾವೆ ಬೋರಿಂದು ಅಂತೇಳಿ ಸೇರಿಸಿದ್ದಾರೆ, ಅದು ಸಹ ಮಾಡಿಲ್ಲ. ಇಲ್ಲೆಲ್ಲಾದ್ರೂ ನೋಡಿ, ಬೋರ್ ಎಲ್ಲ ಹಾಕ್ಸಿದ್ದಾರೆ ನೋಡಿ. ಇಲ್ಲಿ ಸರ್ಕಾರ ದುಡ್ಡು ತಿನ್ನೋದಕ್ಕೆ ಅವ್ರು ಯಾವ ರೀತಿ ಬೇಕೋ ಆ ರೀತಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಮಾಡಿದ್ದಾರೆ. ಇಲ್ಲಿ ಭಾರಿ ಅವ್ಯವಹಾರ ನಡೆದಿದೆ. ತ್ಯಾಮಗಳ ಗ್ರಾಮ ಪಂಚಾಯತಿ ವತಿಯಿಂದ PDO ರೇಖಾ, ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಾಡಿ ಇಲ್ದಾಗ ಎಲ್ಲ ಮಾಡಿ ಎಲ್ಲ ಸಾಕಷ್ಟು ಹಣವನ್ನು ಲಪಟಾಯಿಸಿದ್ದಾರೆ. ಈ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ದಯವಿಟ್ಟು. ನೋಡಿ, ಇಲ್ಲಿ ಯಾವುದು ಬೋರ್ ಹಾಕ್ಸಿಲ್ಲ, ಏನು ಮಾಡಿಲ್ಲ, ಇಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿಲ್ಲ, ಇನ್ನೊಂದು ಮತ್ತೊಂದು ಏನು ಮಾಡಿಲ್ಲ. ಭಾರಿ ಅವ್ಯವಹಾರ ನಡೆದಿದೆ.
ರೋಡ್ ಕಳೆದೋಗೈತೆ ಅಂತ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡ್ಬೇಕು ನಾವೀಗ.
ರೋಡ್ ಕಳೆದೋಗಿದೆ, ಬೋರ್ ಕಳೆದೋಗಿದೆ ಅಂತ ಹೇಳ್ಬಿಟ್ಟು ರೇಖಾ ಅವ್ರ ಮೇಲೆ ಈಗ ಕಂಪ್ಲೇಂಟ್ ಮಾಡ್ತೀವಿ ನಾವು. ತಿರ್ಗಾ ಸಂಬಂಧಪಟ್ಟ ದಾಖಲಾತಿ ಎಲ್ಲ ಇದೆ, ಹಣ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ. ಈ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸ್ಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ನಿಮ್ಮಲ್ಲಿ ನಾವು ಕೇಳ್ಕೊತೀವಿ. ಇಲ್ಲಿ ಸುಮಾರು ಒಂದು 80 ಲಕ್ಷ ರೂಪಾಯಿ ಪಂಚಾಯತಿ ವತಿಯಿಂದ ನಾವು ಬಾಡಿ ಇಲ್ಲದೆ 80 ಲಕ್ಷ ರೂಪಾಯಿ ಕೆಲಸ ಮಾಡಿದ್ದಾರೆ, ಕಾಮಗಾರಿ ಅಂತ ಹೇಳಿದ್ದಾರೆ. ಯಾವುದು ಕಾಮಗಾರಿ ಮಾಡಿಲ್ಲ ಯಮ್ಮ, ಯಾವುದು ಕಾಮಗಾರಿ ಮಾಡಿಲ್ಲ. ಎಲ್ಲ ಇವರು ಏನು ಬೇಕೋ ಅದು ಮಾಡ್ಕೊಂಡು ದುಡ್ಡು ಹೊಡ್ಕೊಂಡು ಆರಾಮಾಗಿದ್ದಾರೆ. ಇಲ್ಲೇ ಟಿಕೆಟ್ ಹೊಡ್ಕೊಂಡು ಕೂತಿದ್ದಾರೆ ಸರ್ ಇವರು. ಯಾವುದೇ ಒಂದೇ ಒಂದು ಕಾಮಗಾರಿ ಮಾಡಿಲ್ಲ. ನಮ್ಮ ಗಮನಕ್ಕೆ ಬಂದಿದೆ ಇವಾಗ,
ಮಾಡಿ ಇರ್ತೀವಲ್ಲ ಅವಾಗ.
ಬಾಡಿ ಇರಲಿಲ್ಲ ನೋಡಿ, ಇಲ್ಲೆಲ್ಲ ಮಾಡಿದ ಕೆಲಸ ಅಂತ ನಾವು ಬಂದಿಲ್ಲೆಲ್ಲ ವಿಮರ್ಶೆ ಮಾಡಿದಾಗ ಯಾವುದೇ ಕೆಲಸ ಮಾಡಿಲ್ಲ, ಏನೂ ಮಾಡಿಲ್ಲ. ಬೋರ್ ಹಾಕ್ಸಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಸರ್ ಬೋರ್ ಹಾಕ್ಸಿದ್ದಾರೆ? ಇಲ್ಲಿ ಬೋರ್ ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರಾ? ರೋಡ್ ಎತ್ಕೊಂಡು ಹೋಗ್ಬಿಡ್ತಾರಾ? ದಾಖಲೆ ಎಲ್ಲ ಇದೆ ಸರ್, ದಾಖಲೆ ಎಲ್ಲ ಇದೆ. ಚೆಕ್ ರೂಪದಲ್ಲಿ ಎಲ್ಲ ಹಣ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ, ಪ್ರತಿಯೊಂದು ದಾಖಲೆ ಇದೆ. ದಾಖಲೆ ಎಲ್ಲ ಕೊಡ್ತೀವಿ ಸರ್. ಇಷ್ಟೊಂದು ಧೈರ್ಯ ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ಮಾಡಿದ್ದಾರೆ ಸರ್, ಎಲ್ಲ ಮಾಡಿದ್ದಾರೆ. ಬಾಡಿ ಇರಲಿಲ್ವಲ್ಲ, ಎಲ್ಲ ಅಧಿಕಾರಿಗಳು ಸೇರಿ ಶಾಮೀಲಾಗಿ ಮಾಡಿದ್ದಾರೆ ಎಲ್ಲ. ಮುಂದಿನ ನಡೆ ಸರ್, ಈಗ ನಾವು ನಿನ್ನೆ ಇವಾಗ ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಈ ಸರ್ಕಾರದ ಲೆವೆಲ್ಗೆ ನಾವು ಗಮನಕ್ಕೆ ತಂದಿದ್ದೀವಿ, ಲೋಕಾಯುಕ್ತ ಸಹ ಕೊಟ್ಟಿದ್ದೀವಿ. ಕ್ರಮ ಜರುಗಿಸ್ಲಿ ಸರ್.
ನಿಮ್ಮ ಮಾಧ್ಯಮ ಮುಖಾಂತರನೇ ಅವ್ರು ತಲುಪಲಿ.
ಇಲ್ಲ ಸರ್, ಇನ್ನೂ ಏನು ಕೊಟ್ಟಿಲ್ಲ ಅವರಿಗೆ. ನಿಮ್ಮ ಮಾಧ್ಯಮ ಮುಖಾಂತರ ತಲುಪಲಿ ಅವ್ರಿಗೆ, ಎಲ್ಲ ತನಿಖೆ ಮಾಡಲಿ ಸರ್, ಸಸ್ಪೆಂಡ್ ಮಾಡಲಿ ಅವ್ರನ್ನ. ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಬಂದಿರೋದು ಸರ್ಕಾರ ದುಡ್ಡು ಕೊಡಲ್ವ ಸರ್ ಇವ್ರಿಗೆ? ಸಂಬಳ ಕೊಡಲ್ವ ಇವ್ರಿಗೆ? ಹಾಂ, ಈಗ ಅನುದಾನ ಕೊಟ್ಟಿರೋ ದುಡ್ಡು ಇದು ಬಿಡಲ್ಲ ಅಂದ್ರೆ ಇನ್ನು ಹೆಂಗೆ ಸರ್ ಇವ್ರ ಹತ್ರ ನಾವು? ಹಾಂ.
ಊರಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯ ಒದಗಿಸ್ಬೋದು, ಆ ಕಡೆ ಗಮನ ಕೊಡಲಿಲ್ಲ ಇವ್ರು ಯಾರೂ. ಇಲ್ಲ ಮಾಡಿದ್ದೀವಿ ಅಂತ ಬಿಡಿ, ಯಾರು ಜನ ಬರಲ್ಲ, ಮಾಡಿದ್ದೀವಿ ಕೆಲಸ ಅಂತ ಹೇಳ್ಬಿಟ್ಟು ಬಿಲ್ ಮಾಡಿಸ್ಕೊಂಡಿದ್ದಾರೆ. ಊರಲ್ಲಿ ಮಾಡಿದ್ದೀವಿ ಅಂದರೆ ಜನ ಕೇಳ್ತಾರೆ. ಈ ಥರ ತುಂಬ ಅವ್ಯವಹಾರ ನಡೆದಿದೆ ಸರ್. ದಯವಿಟ್ಟು ಮಾಧ್ಯಮ ಮುಖಾಂತರ ಎಲ್ಲ ಸರ್ಕಾರದ ಗಮನಕ್ಕೆ ಬರಲಿ, MLA ಮುಖಾಂತರ ಗಮನಕ್ಕೆ ಬರಲಿ, ಎಲ್ಲರ ಗಮನಕ್ಕೆ ಬರಲಿ ಸರ್.
ಇದು ಪ್ರಕರಣ ಏನಂದರೆ, ಈಗ ನಾವು 2 ವರ್ಷ ನಮ್ಮ ಗ್ರಾಮ ಪಂಚಾಯತಿಯನ್ನು ಅಪ್ಗ್ರೇಡ್ ಮಾಡಬೇಕು ಅಂತ, ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಎಲೆಕ್ಷನ್ ಬಹಿಷ್ಕಾರ ನಡೆದಿತ್ತು. ಆ ಹಿನ್ನೆಲೆಯಲ್ಲಿ ಕೆಲವು ಕಾಮಗಾರಿಗಳು ನಡೆದಿರ್ತವೆ. ಅದು ಕೆಲವೊಂದು ಸರಿಯಾದ ರೀತಿ ಆಗಿರಲ್ಲ, ಕೆಲವೊಂದು ಕಾಮಗಾರಿನೇ ನಡೆದಿರಲ್ಲ. ಈ ರೀತಿ ಬಿಲ್ಗಳು ಅಡ್ಮಿನಿಸ್ಟ್ರೇಟರು PDO ಅವರಿದ್ದಾಗ ಆಗಿರ್ತದೆ. ಅದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಈಗ ಸಾರ್ವಜನಿಕರು ಕುಂದುಕೊರತೆಗಳನ್ನು ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ತಿಲ್ಲ. ಪಬ್ಲಿಕ್ಸ್ ಬಂದು ಏನಾದರೂ ಅವ್ರು ತೊಂದರೆ ಹೇಳಿದಾಗ ರೇಗ್ ಕಳಿಸೋದು, ಗದ್ರ ಕಳಿಸೋದು, ಬತ್ತಿ ಹೋಗ್ರಿ, ಆ ರೀತಿ ಬೇರೆ ಬೇರೆ ಶಬ್ದಗಳಿಂದ ಮಾತಾಡಿರೋದು ಕೇಳಿ ಬಂದಿದೆ. ಆದ್ದರಿಂದ ನಮ್ಮ ಎಲೆಕ್ಷನ್ ಇಲ್ಲ ಅಂತ ನಡೆಸಿರುವಾಗ ನಮ್ಮ ಪಂಚಾಯತಿ ನಿಭಾಯಿಸೋಕ್ಕಾಗ್ತಿಲ್ಲ ಅಂತ ನಾವು ಪಟ್ಟಣ ದೊಡ್ಡದಾಗಿರೋದ್ರಿಂದ ಸಮಸ್ಯೆ ಜಾಸ್ತಿ ಇರೋದು. ಮತ್ತು ಈಗ ನಾವು ಎಲೆಕ್ಷನ್ ನಡೀತು, ಬಾಡಿ ಬಂದಿದ್ದೀವಿ, ಮತ್ತು ಅದೇ ಸಮಸ್ಯೆ ಇಲ್ಲಿ ಮುಂದೂಡಿದೆ. ಅದರಿಂದ ಎಲ್ಲರೂ ನಮ್ಮ ಪಂಚಾಯತಿಗೆ ಸೂಕ್ತವಾದ ಎಲ್ಲರ ಕಷ್ಟಗಳ ಕಡು ಬಡವರುಗಳಿದ್ದಾರೆ, ಗ್ರಾಮ ಠಾಣ ದೊಡ್ಡದಾಗಿದೆ. ಆ ಬಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋ ಅಂಥ ಅಧಿಕಾರಿಗಳು ನಮಗೆ ಪಂಚಾಯತಿಗೆ ಬೇಕಾಗಿರ್ತದೆ. ಕಸ ವಿಲೇವಾರಿ ಘಟಕದ ಮುಂದೆ ರಸ್ತೆ ಅಭಿವೃದ್ಧಿ ಅಂತ ಒಂದು 4 ಲಕ್ಷ ಚಿಲ್ಲರೆ ಇದೆ, ಅದು ರಸ್ತೆನೇ ಕಾಣಿಸ್ತಿಲ್ಲ. ಏನು ಎಸ್ಟಿಮೇಟಿಗೆ ಏನು ಹೋಲಿಕೆ ಬರ್ತದೋ ಆ ಮೆಜರ್ಮೆಂಟು ಕಾಣ್ತಾ ಇಲ್ಲ. ಕುಡಿಯೋ ನೀರಿನ ಬೋರ್ವೆಲ್ಲು ಅಲ್ಲಿ ಆಗಿದೆ ಅಂತ ಬಿಲ್ಲಾಗಿದೆ, ಅಲ್ಲಿ ಬೋರ್ವೆಲ್ಲೇ ಇಲ್ಲ. ಆದ್ದರಿಂದ ಈ ಥರ ಇನ್ನೂ ಹಲವಾರು ಇದೆ. ತನಿಖೆ ಸ್ಟಾರ್ಟ್ ಆದಾಗ ಸಂಬಂಧಪಟ್ಟ ಇಲಾಖೆಯವರು ಎಲ್ಲ ಅದನ್ನು ಬಯಲಿಗೆ ಅಲ್ಲ, ಅದನ್ನು ತನಿಖೆ ಮಾಡಿದಾಗ ಗೊತ್ತಾಗುತ್ತೆ.
ಮನೆ ಮನೆ ಗಂಗೆ ಅಂತ.
ಜಲ್ ಜೀವನ್ ಮಿಷನ್ ಅವರು ಬಂದು ಈಗಾಗಲೇ ಒಂದು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಪಂಚಾಯತಿಯಲ್ಲಿ ಅಮೌಂಟು ಜಾಸ್ತಿ ಇದರಿಂದ ಟೆಂಡರ್ ಆಗಿ ವಿಳಂಬ ಆಗಿತ್ತು. ಈಗ ಮತ್ತೆ ಕೆಲಸ ನಡೀತಿದೆ. ಒಂದೆರಡು ವಾರ್ಡಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಕೆಲಸ ಪೂರಕವಾಗುತ್ತೆ. ಮೇನ್ ಕಾರಣ ಅಂದರೆ ಎಲ್ಲರನ್ನೂ ಸ್ಪಂದಿಸ್ತಿಲ್ಲ. ಈಗ ನಮ್ಮ ಸದಸ್ಯರುಗಳು ಆರೋಪ, ಪಬ್ಲಿಕ್ಸ್ ಆರೋಪ ಅಂದರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ರೂ ಕೋರಮ್ ಇದ್ರೂ ನಮ್ಮ ಹೇಳಿದ ಕೆಲಸಗಳು ಮಾಡಲ್ಲ, ಬೇರೆಯವ್ರ ಕೆಲಸಗಳು ಬಂದು ಸಲೀಸಾಗಿ ಮಾಡಿಸ್ಕೊಂಡು ಹೋಗ್ತಾರೆ ಅನ್ನೋದು ಜನಗಳಿಂದ, ಸಾರ್ವಜನಿಕರಿಂದ ನನಗೆ ದೂರು ಬಂದಿದೆ. ಆದ್ದರಿಂದ ನಾವೀಗ ಕಂಪ್ಲೇಂಟ್ ಮಾಡಬೇಕು. ಮಲ್ಲೇಶ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ತ್ಯಾಮಗೋಳು.
ನಮ್ಮದು ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತಿ 6ನೇ ವಾರ್ಡಲ್ಲಿ ನಮ್ಮದು ಪೂರ್ವಜರ ಆಸ್ತಿ ಇರುತ್ತೆ. ನಮ್ಮ ತಾತವ್ರ ಹೆಸರಲ್ಲಿ ಇರುತ್ತೆ. ಸೊ ಅಕ್ಕಪಕ್ಕ ಎಲ್ಲ ಖಾತೆಗೆ ಅವರು ಅಪ್ಲೈ ಮಾಡಿರ್ತಾರೆ. ನಾವು ಅವ್ರಿಗೆ ತಕರಾರು ಅರ್ಜಿನೂ ನೀಡಿರ್ತೀವಿ. ಸುಮಾರು ಒಂದು 2-3 ವರ್ಷದಿಂದನೂ ತಕರಾರು ಅರ್ಜಿಗಳು ಕೊಟ್ಟಿದ್ದೀವಿ, ಮಾಡಬೇಡಿ, ಸ್ಥಳ ಮಹಜರ್ ಮಾಡಿ ಅಂತ. ಅಲ್ಲಿರೋರೆಲ್ಲ ಚೆಕ್ ಬಂದಿದ್ದವ್ರದ್ದು ಎಲ್ಲರದ್ದು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ. ಅಕ್ಕಪಕ್ಕ ಇವರು ಅವರು ಎಲ್ಲ ಒಂದಕ್ಕೊಂದು ಹೋಲಿಕೆ ಬತ್ತಿಲ್ಲ, ಏನಿಲ್ಲ. ಒಂದು 2-3 ವರ್ಷದಿಂದ ನಾನು ಒಂದು ಖಾತೆ ನಂಬರ್ 1119/1 ಮಾಡಬೇಡಿ, ಖಾತೆ ಇದು ಸ್ಥಳ ಸ್ಥಳ ಪರೀಕ್ಷಣೆ ಮಾಡಿ ಇವ್ರದ್ದು ಆಮೇಲೆ ಮಾಜರ್ ಮಾಡಿ ಇದನ್ನು ಖಾತೆ ಮಾಡಿಕೊಡಿ ಅಂತ ಅರ್ಜಿಗಳೆಲ್ಲ ಕೊಟ್ಟಿರ್ತೀನಿ. ಈಗ ನಮಗೆ ಗೊತ್ತಿಲ್ಲದಂಗೆ ಇದು ಆ ನಂಬರ್ದು ಖಾತೆ ಮಾಡಿದ್ದಾರೆ. ಈಗ ಬಂದು ಸೆಕ್ರೆಟ್ರಿ ಅವ್ರು ಕೇಳಿದ್ರೆ, ಇಲ್ಲ ಅವರು ಗಿರೀಶ್ ಅವರಿದ್ದಾಗ ಅವರು ಮಾಡಿರೋದು ಖಾತೆ, ನಾವಲ್ಲ, ಇದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಆಮೇಲೆ ಇನ್ನು ಬೇರೆ ನಂಬರ್ಗಳೆಲ್ಲ ಅಸೆಸ್ಮೆಂಟ್ ನಂಬರ್ಗಳೆಲ್ಲ ಇದೆ, ಅದೆಲ್ಲ ಕೋರ್ಟಲ್ಲಿದೆ, OS entry ಆಗಿದೆ, ಎಲ್ಲ ಕೊಟ್ಟರು ಮಾಡಲ್ಲ. ಆಮೇಲೆ ಖಾತೆ ಮಾಡ್ಬೇಕಾದ್ರೆ ಅವರು ಪಂಚಾಯತಿಂದ ಬಂದು ಅಳತೆ ಮಾಡೋಕ್ಕೆ ಅಕ್ಕಪಕ್ಕರ ಚೆಕ್ ಬಂದವ್ರಿಗೆ ಒಂದು ನೋಟಿಸ್ ಕೊಟ್ಟಿಲ್ಲ. ಸರ್ವೇರು ಬಂದು ಏನು ಅದನ್ನು ಮಾಜರ್ ಮಾಡ್ಕೊಂಡೋಗಿರೋ ಒಂದು ಕಾಪಿ ಕೊಡ್ತಿಲ್ಲ. ಎಷ್ಟು ಕೇಳಿದ್ರು ಏನು ಅದ್ರ ಬಗ್ಗೆ ಗಮನನೇ ಕೊಡಲ್ಲ. ಬಂದು ಎಂಡಾಸ್ಮೆಂಟ್ ಕೊಡಿ ಅಂದ್ರೂ ಕೊಡಲ್ಲ, ಫೈಲ್ ಇಲ್ಲ, ಫೈಲ್ ಕಳೆದೋಗಿದೆ, ಆ ಥರ ಎಲ್ಲೆಲ್ಲ ಉಡಾಫೆ ಉತ್ತರಗಳನ್ನ ಕೊಡ್ತಾರೆ. ನಾವು ಡೈಲಿ ಬಂದು ಇವ್ರ ಹತ್ರ ಜಗಳ ಮಾಡ್ಕೊಂಡು ಕೇಳ್ಕೊಂಡು ಇರೋದಕ್ಕಾಗಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಎಂಡಾಸ್ಮೆಂಟ್ ಕೊಡಿ ಅಂದ್ರೂ ಕೊಡಲ್ಲ. ಈ ಥರ ಎಲ್ಲ ತೊಂದರೆಗಳು ಕೊಡ್ತಾಯಿದ್ದಾರೆ ಅವರವರು.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತೀವಿ.
ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಈ ಲಾಯರ್ ನೋಟಿಸು ಖುದ್ದಾಗಿ ಪೋಸ್ಟಲ್ ಆರ್ಡ್ರಲ್ಲೂ ಮಾಡಿದ್ದೀನಿ, ಅಂಚೆ ಮೂಲಕನೂ ಕಳಿಸಿದ್ದೀನಿ. ಖುದ್ದಾಗಿ ನಾನೇ ಬಂದು ಸೆಕ್ರೆಟರಿ ಕೈಲಿ ಕೊಟ್ಟು ಅದಕ್ಕೆ ಎಂಡಾಸ್ಮೆಂಟು ತೊಗೊಂಡೋಗಿದ್ದೀನಿ. ಅದು ಅವ್ರಿಗೂ ಮಾಹಿತಿ ಗೊತ್ತಿದೆ. ಬೇರೆಯವರ ಈ ಮೆಂಬರ್ಗಳು ಒತ್ತಡಕ್ಕೆ ಮಣಿದು ಅವರು ಖಾತೆಗಳನ್ನ ಮಾಡಿಕೊಡ್ತಾರೆ. ಈಗ ನಾನು ಕೇಳ್ತಾ ಇದ್ದೀನಿ ಅವ್ರಿಗೆ, ನಮಗೆ ಪಕ್ಕದಾಗಿರೋ ನಾವು 1118 ನಮ್ಮ ಚಿಕ್ಕಪ್ಪರ ಸೊತ್ತು, ಅವ್ರಿಗೆ ನೀವು ಮಾಜರ್ಗೆ ಬಂದಿದ್ದಾಗ ನೀವು ಕೊಟ್ಟಿರೋ ಅಂಥ ಒಂದು ನೋಟಿಸ್ ಕೊಡಿ, ನಾವು ಹಿಂಗೆ ಮಾಜರ್ಗೆ ಬರ್ತೀವಿ ಅಂತ, ಅಳತೆಗೆ ಬರ್ತೀವಿ ಅಂತ ಒಂದು ಕೊಡಿ ಅಂದರೆ, ಇಲ್ಲ ಫೈಲ್ ಕಳೆದೋಗಿದೆ, ಫೈಲ್ ಸಿಗ್ತಾ ಇಲ್ಲ, ಗಿರೀಶ್ ಸರ್ ಇದೆ, ಅವರು ಹಳೆ ಪಿ ಡಿ ಅವರು ತಗೊಂಡೋಗ್ಬಿಟ್ಟಿದ್ದಾರೆ ಫೈಲು ಅಂತ ಈ ಥರ ಉತ್ತರ ಕೊಡ್ತಾರೆ. ಬರೀ 5 ತಿಂಗಳದ ಹಿಂಗೆ ಕಡತಗಳು ಕಳೆದೋಗೈತೆ ಅಂದರೆ ಇನ್ನೇನಾದರೂ ಹಳೇದು ಬಂದು ಕೇಳಿದ್ರು ಅವ್ರು ಯಾವ ಥರ ಕೊಡ್ತಾರೆ ಇವರು ನಮಗೆ ಇದು ಮಾಹಿತಿನ ಅಂತ ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು.